ಚಿತ್ರರಂಗದಲ್ಲಿ ಸಾಧನೆ ಮಾಡಿದ್ದಾನೆ ಅಂದರೆ ಅದಕ್ಕೆ ಮೊಟ್ಟ ಮೊದಲು ಕಾರಣ Vishnuvardhan. ನಾಗರಾಹು ಚಿತ್ರದಲ್ಲಿ ಮೊದಲು ನೋಡಿದಾಗ ಮದ್ರಾಸ್ ಸಫೈರ್ ಥಿಯೇಟ್ರಲ್ಲಿ, ನಿಜ ಹೇಳಬೇಕು ಅಂದರೆ ಪುಟ್ಟಣ್ಣ ಪಕ್ಕದಲ್ಲೇ ಕೂತಿದ್ದರು, ವೀರಾಸ್ವಾಮಿ ಅವರಿದ್ದರು ಪಕ್ಕದಲ್ಲಿ. ನನಗೆಲ್ಲ ಬಲು ಖುಷಿ ಆಯಿತು, ನನಗೊಬ್ಬ ಹೀರೋ ಸಿಕ್ಕಿದ, ಇನ್ನು dwarkish ಚಿತ್ರಕ್ಕೆ ತೊಂದರೆ ಇಲ್ಲ, ಸಿನಿಮಾಗಳನ್ನು ಮಾಡ್ಕೊಂಡು ಹೋಗ್ಬೋದು ಅಂತ ನನಗನ್ನಿಸ್ತು. ಅದೇ ಪ್ರಕಾರ ನಾನು ಮಾಡಿರುವ ಐವತ್ತು ಚಿತ್ರಗಳಲ್ಲಿ ಹತ್ತೊಂಬತ್ತು ಚಿತ್ರಗಳು Vishnuvardhan ಅಭಿನಯಿಸಿದ್ದಾನೆ. ಅದು ಆಗ kallakulla ಕಾಲದಿಂದನೂ ಬಹಳ ಇಷ್ಟಪಟ್ಟರು ಜನ. ಅದಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ನಾನು ಅಷ್ಟೇ ಅವನಿಗೆ ಇಷ್ಟವಾದ ಸಿನಿಮಾಕ್ಕೆ ಕಾಯೋಬೆ. ನಾನು ರಾಯರು ಬಂದರು ಮಾವನ ಮನೆಗೆ ನಾಲ್ಕು ವರ್ಷಗಳ ಕಾಲ ಕಾದೆ ಆ ಸಿನಿಮಾ ಮಾಡೋಕ್ಕೆ ನಾನು. ಯಾಕೆಂದರೆ Vishnuvardhan ನೇ ಬೇಕಾಗಿತ್ತು ಆ ಸಿನಿಮಾಕ್ಕೆ. Vishnuvardhan ಇಲ್ಲದೆ ಆ ಸಿನಿಮಾ ಮಾಡೋಕ್ಕಾಗ್ತಾ ಇರಲಿಲ್ಲ. ಪ್ರತಿ ನಿಮಿಷವೂ ಈ ಹೃದಯದಲ್ಲಿ Vishnuvardhan ಇದ್ದಾನೆ. ನನ್ನ ಕಷ್ಟಕ್ಕೆ ಎಷ್ಟೋ ಸಾರಿ ಸಹಾಯ ಮಾಡಿದ್ದಾನೆ Vishnuvardhan. dwarkish ಚಿತ್ರನ ಮುನ್ನಡೆಸೋದಕ್ಕೆ ಅವನೇ ಕಾರಣ. ಯಾವತ್ತೂ ನನಗೆ ದೊಡ್ಡ ಪಾತ್ರ ಕೊಡು, ನಾನೇ ಹೀರೋ ಮಾಡಬೇಕು ಅಂತ ಹೇಳ್ದವನಲ್ಲ, ನನಗಿಷ್ಟವಾದ ಪಾತ್ರವನ್ನೆಲ್ಲ ಮಾಡಿದವನು Vishnuvardhan. ಫ್ರೆಂಡ್ಶಿಪ್ ಅನ್ನೋಕ್ಕಿಂತ ನಾನೇನು ಹೇಳ್ತೀನಿ ಅಂದರೆ, ಅಣ್ಣ ತಮ್ಮಂದರ ಸಂಬಂಧ ಅಂತೀರಾ, ತಂದೆ ಮಗನ ಸಂಬಂಧ ಅಂತೀರಾ, ಏನು ಬೇಕಾದ್ರೂ ಹೇಳ್ಬೋದು. ಅದಕ್ಕೆ ರಕ್ತ ಸಂಬಂಧಕ್ಕಿಂತ ಜಾಸ್ತಿ ಬಲವಾದ ಸಂಬಂಧವಾಗಿತ್ತು ನನ್ನ Vishnuvardhan ಸಂಬಂಧ. ಹೊಸತನವನ್ನು ಒಂದೇನಾದ್ರು ಹುಡುಕೋಣ, ರೆಗ್ಯುಲರ್ ಸಿನಿಮಾ ಮಾಡದೆ ಹೊಸದಾಗಿ ಏನಾರು ಮಾಡೋಣ ಅಂತ ಆಸೆಪಟ್ಟ. ಅದರಂತೆ ಆಪ್ತಮಿತ್ರ ಕಥೆಯನ್ನು ಇಷ್ಟಪಟ್ಟ. ಆಪ್ತಮಿತ್ರ ಇವತ್ತು ಸಿನಿಮಾ ಬಂತು ಅಂತಂದರೆ ಅದಕ್ಕೆ ಕಾರಣ Vishnuvardhan ನೇ. ಅವನಿಗೆ ಇಷ್ಟ ಆಗಬೇಕಲ್ಲ ಕತೆ, ಅವನ ಕಥೆಯನ್ನು ಇಷ್ಟಪಟ್ಟಿದ್ದಕ್ಕೆ ಕಾರಣವೇ ಆಪ್ತಮಿತ್ರ ಸಿನಿಮಾ ಬಂತು. ಅವನಿಗೆ ನಾನು ಚಿರಋಣಿಯಾಗಿರಬೇಕು, ಅವನಿಗೆ ಶಾಬಾಸ್ ಹೇಳಬೇಕು. ನಾನು ಇದ್ದೀನಿ, ನಾನು ಅಷ್ಟೆ, ನಾನು ಅವನಲ್ಲದೆ ಇದ್ದೀನಿ, ನಾನು ಇದ್ದೀನಿ ಅಂತ ಹೇಳ್ಕೋಬೇಕಷ್ಟೇ ಹೊರತು ಅವನ ಪ್ರತಿ ಕ್ಷಣವೂ ಪ್ರತಿ ನಿಮಿಷವೂ ಈ ಹೃದಯದಲ್ಲಿ ಇದ್ದಾನೆ Vishnuvardhan.
ಮನೆಯಿಂದ ಗೇಟ್ ಹೊರಗಡೆ ಹೋದರೆ ಅವರು ನಟನಾಗಿ ಹೋಗ್ತಾ ಇದ್ರು. ಒಳಗಡೆ ಬಂದ ತಕ್ಷಣನೇ ಅವರು ಫ್ಯಾಮಿಲಿ ಪರ್ಸನ್ ಆಗಿ ಇರ್ತಾ ಇದ್ರು. ಬಂದ ತಕ್ಷಣ ಮುಖಗಳು ನೋಡ್ಬಿಡ್ಬೇಕು ಅವರು, ನಾವಿದ್ದೀವಿ, ಎಲ್ಲ ಮನೇಲಿದ್ದೀವಿ ಅನ್ನೋದನ್ನ ಇದು ಮಾಡೋರು. ಸೊ ಅದು ಇದ್ದೀವಿ ಮನೆಯಲ್ಲಿ ಅಂತ ಹೇಳಿದ ತಕ್ಷಣ ಖುಷಿ ಆಗ್ಬಿಡೋರು. ಮನೆ ಬೆಳಗಿದ ಸೊಸೆ ಫಸ್ಟ್ ಮೊದಲನೇ ಪಿಕ್ಚರು ನಮ್ಮಿಬ್ಬರದು. ಸೊ ಆಗ I was senior artist ಅಲ್ಲ ಆಗ. ಸೊ ಅವ್ರಿಗೆ ನನ್ನ ಹತ್ರ ಹತ್ರ ಬಂದು ಮಾತಾಡೋದಾಗ್ಲಿ, ಹಿಡ್ಕೊಳ್ಳೋದು ಹೆಂಗಪ್ಪ ಹಿಡ್ಕೊಳ್ಳೋದು, ಈ ಒಂದು ಇದಿತ್ತು ಅವರಿಗೆ, ಮನಸ್ಸಿಗೆ ಜಿಗುಪ್ಸೆ ಇತ್ತು. ಸೊ ಅದು ನನಗೆ ಗೊತ್ತಾಯ್ತು. ನನಗೆ ಗೊತ್ತಾಗಿ ಹಾಗೆಲ್ಲ ಏನಿಲ್ಲ, ನಾನು ಯಾರು ದೊಡ್ಡವಳಲ್ಲ, ನಾನು ನಿಮ್ಮ ಥರನೇ ಕಲಾವಿದೆ, ಸೊ ನೀವು ಫ್ರೀಯಾಗಿ ಆ್ಯಕ್ಟ್ ಮಾಡ್ಬೋದು ನೀವು ಅಂತ ಹೇಳಿ ಆಮೇಲೆ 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 ಸರಿ ಹೊರಟೋದ್ರು. ಪ್ರೀತಿಯಿಂದ ಯಾರು ಮಾತಾಡ್ಸಿದ್ರು ತುಂಬ ಹತ್ತಿರ ಆಗ್ಬಿಡೋರು. ಹದಿನೆಂಟನೇ ತಾರೀಕು ಸೆಪ್ಟೆಂಬರು ಅಂತ ಹೇಳಿದ್ರೆ ಎಲ್ಲ ಅಭಿಮಾನಿಗಳು ಬರೋರು, ಎಲ್ಲರೂ ಫೋಟೋಸ್ ತೆಗಿಯೋರು, ಮಾತಾಡ್ಕೊಳ್ಳೋರು. ಸೊ ಅದೇ ಸಂಭ್ರಮ, ದೊಡ್ಡ ಸಂಭ್ರಮ ಅದು. ಏನು ಅವ್ರು ಶುರು ಮಾಡಿದ್ದು ಸ್ನೇಹಲೋಕ ಕ್ರಿಕೆಟ್ ಶುರು ಮಾಡಿದ್ರು, ಸ್ನೇಹಲೋಕ ಕರೋಕೆ ಶುರು ಮಾಡಿದ್ರು. ಸೊ ಅದನ್ನೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಸೊ ದಿನ ಈವ್ನಿಂಗ್ ಕೂತ್ಕೊಂಡು ಯಾರ್ಯಾರಿಗೆ ಮೈಗೆ ಹುಷಾರಿಲ್ವೋ ಅವ್ರಿಗೆಲ್ಲ ರೇಖಿ ಕಳಿಸೋರು ಆ್ಯಂಡ್ ಪ್ರೇ ಮಾಡೋರು. ಸೊ ಇಂಥ ಒಳ್ಳೆ ಒಂದು ಇದನ್ನು ಬಳಸ್ಕೊ ಅಳವಡಿಸ್ಕೊಂಡಿದ್ರು ಅವರು. ಸೊ ನಮ್ಮ ಜೊತೆಯಲ್ಲಿ ಯಾವತ್ತೂ ಅವ್ರು ಇರ್ತಾರೆ ಅನ್ನೋ ನಂಬಿಕೆ ನನಗಿದೆ.
ನಾನು ವಿಷ್ಣು ಜೊತೆ ಇಪ್ಪತ್ತೆರಡು ಸಿನಿಮಾ ನಿರ್ದೇಶನ ಮಾಡಿದ್ರು. ಅದಕ್ಕಿಂತ ಮುಂಚೆ ಒಂದೆರಡು ಸಿನಿಮಾಗಳಲ್ಲಿ ಸಹ ನಿರ್ದೇಶಕನ ಕೆಲಸ ಮಾಡಿದ್ದೆ. ಆ ಸಹ ನಿರ್ದೇಶನ ಕೆಲಸ ಮಾಡಿದ್ದ ಭೂತಯ್ಯನ ಮಗ ಅಯ್ಯೋ kallakullaದಲ್ಲಿ ಬಹಳ ನನಗೆ ಅವರಿಗೆ ತುಂಬ ಅನ್ಯೋನ್ಯತೆ ಬೆಳೀತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂಥರ ಒಂದು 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 ಫೌಂಡೇಶನ್ ಸ್ಟೋನ್ ಥರ ನನಗೆ ಅವನ ಫ್ರೆಂಡ್ಶಿಪ್ಗೆ, ಬಾಂಧವ್ಯಕ್ಕೆ ಆಗಿದ್ದು. ವಿಷ್ಣು ಅವನು ಪ್ರಾರಂಭದಲ್ಲೇ ಒಂದು ವಂಶವೃಕ್ಷದಲ್ಲಿ ಸಣ್ಣ ಸಣ್ಣ ಪಾತ್ರದಲ್ಲಿ ಬಂದರೂ ಕೂಡ ಅವನಿಗೊಂದೊಂದು ವಂಶವೃಕ್ಷ ಆಯಿತು ವೃಕ್ಷ ಆಯಿತು ಅಂತ ಕಾಣಿಸುತ್ತೆ. ಅಲ್ಲಿಂದ ಅವನು ಬೆಳೆಯೋಕ್ಕೆ ಪ್ರಾರಂಭ ಮಾಡ್ದ. ಅವನ ಮೊದಲನೇ ಚಿತ್ರದಲ್ಲಿ, I mean ನಾಯಕ ನಟನಾಗಿ ಬಂದಿದ್ದ ಚಿತ್ರ ನಾಗರಹಾವುದಲ್ಲಿ ಅವರಿಗೆ ಅವರ ಆ್ಯಕ್ಟಿಂಗ್ಗೆ ಅತ್ಯುತ್ತಮ ನಟ ಅನ್ನೋ ಸ ಕೇಂದ್ರ ಸರ್ಕಾರದಿಂದ ಪ್ರಶಸ್ತಿ ಸಿಕ್ತು. ಭಾವನಾತ್ಮಕ ಪಾತ್ರಗಳು ಕೊಟ್ಟರು ಸರಿ, ಅದರಲ್ಲೂ ಕೂಡ ವಿಷ್ಣು ಮಿಂಚಿದ್ದಾರೆ. ಅದು ಬೇಡವಾ, ಆ್ಯಕ್ಷನ್ ಪಿಕ್ಚರ್ ಪ್ರಾರಂಭದಲ್ಲೆಲ್ಲ ಬಹಳ ಆ್ಯಕ್ಷನ್ ಪಿಕ್ಚರ್ಗಳಲ್ಲಿ ಪಾರ್ಟ್ ಮಾಡಿದ್ರು ಅವರು. ಅದರಿಂದನೇ ಅವ್ರಿಗೆ ಮೊದಲು ಪ್ರಾರಂಭದ ಪ್ರಾರಂಭದಲ್ಲೇ ಅವ್ರಿಗೆ sahasasimha ಅನ್ನೋ ಒಂದು ಟೈಟ್ಲ್ ಬಂತು. ವಿಷ್ಣು ಒಂದು ರೀತಿ ಹೇಗಾದರು ಅಂತ ಕೂಡ ಚಿತ್ರ ರಸಿಕರಲ್ಲಿ ಅಥವಾ ಜನಗಳಲ್ಲಿ ಅವನೊಬ್ಬ ನಾಯಕ ಆದ. ಆದ್ದರಿಂದ ನನಗೊಂದು ಆಸೆ ಇರ್ತಿತ್ತು, ಈ ಥರ ನಾಯಕನಿಗೆ ರಾಜಕೀಯದ ಒಂದು ಪಾತ್ರ ಕೊಟ್ಟು ಒಂದು ಚಿತ್ರ ಮಾಡಬೇಕು ಅಂತ ಆಸೆ ಇತ್ತು. ಆ ಚಿತ್ರಕ್ಕೆ ನಾನು ಜನನಾಯಕ ಅಂತ ಹೆಸರಿಟ್ಟೆ. ಸೊ ಜನನಾಯಕ ಅನ್ನೋ ಹೆಸರಿಟ್ಟಿದ್ದಕ್ಕೆ ತಕ್ಕಾಗಿ ಅವನು ಎಲ್ರಿಗೂ ನಾಯಕನಾದ, ಜನನಾಯಕನಾದ. ಆಮೇಲೆ ಅದ್ವಾ ತದ್ವಾ ಮೇಲಕ್ಕೆ ಮೇಲಕ್ಕೆ ಹೋಗಿದ್ದು ಎಲ್ಲ ಆಯಿತು. ಆಮೇಲೆ ಎಲ್ಲಿವರೆಗೂ Vishnuvardhan ಬೆಳೆದ್ರು ಅಂತ ಹೇಳಿದ್ರೆ ಇನ್ನೂರಲ್ಲೂ ಕೂಡ ಅವರು ಆ ಪಾತ್ರಗಳನ್ನ ಯಾವುದನ್ನು ಕೂಡ ಬಂದಿದ್ದ ಚಿತ್ರಗಳನ್ನೆಲ್ಲ ಒಪ್ಕೋತಾನೆ ಇರಲಿಲ್ಲ. ಯಾರು ಬಂದು ಕತೆ ಹೇಳಿದ್ರು ಕೂಡ ಅದನ್ನು ಕೇಳಕ್ಕೆ ತಯಾರಿರಲಿಲ್ಲ. ಕತೆ ಹೇಳೋರು ಯಾರು, ಅದನ್ನ ನಿರ್ಮಾಪಕರು ಯಾರು, ಎಲ್ಲನೂ ಕೂಡ ಕೂಲಂಕುಷವಾಗಿ ನೋಡ್ಬಿಟ್ಟೇನೆ ಆ ಪ್ರಾಡಕ್ಟ್ ಆ ಪ್ರಾಜೆಕ್ಟ್ನ ತಗೋತಾ ಇದ್ರು. ಏನೂ ಲೆಕ್ಕಾಚಾರ ಹಾಕ್ಕೊಂಡಿರಲ್ಲ. ಆ ಥರ ಲೆಕ್ಕಾಚಾರದಲ್ಲಿ ಏನಾಗುತ್ತೆ ಅಂತ ದೊಡ್ಡ ಹಾವು ಇದೆಯಲ್ಲ, ಅದನ್ನು ನಾನು ಇನ್ನೂ ಬದುಕಿದ್ದೀನಿ ಬದುಕಿದ್ದೀನಿ ಅಂದ್ಕೊಂಡಿದ್ದೇನೆ. ಅದು ಏನು ಮಾಡುತ್ತೆ ಅಂದರೆ ಭೂಮಿ ಒಳಗಡೆ ಹೊಟ್ಟೋಗಿದ್ರೆ ಭೂಮಿ ಒಳಗಡೆ ಹಾಗೇ ಹೊಟ್ಟೋಗ್ತಾ ಇರುತ್ತೆ. ಸೊ ಆ ಚಿತ್ರದಲ್ಲಿ Vishnuvardhan ಪಾರ್ಟ್ ಮಾಡಿದ್ರು, ಆ ಹಾವು ಒಳಗಡೆ ಹೋಯಿತು. ಹಾಗೇನೆ Vishnuvardhan ಕೂಡ ನಮ್ಮಿಂದ ದೂರ ಹೊಟ್ಟೋದ. ಅದು ಆ Vishnuvardhan ಜೊತೆ ನನ್ನ ಹೊಂದಾಣಿಕೆನೋ ನನ್ನ ಜೊತೆ ಅವನ ಹೊಂದಾಣಿಕೆನೋ ನನಗೆ ಗೊತ್ತಿಲ್ಲ, ಬಟ್ ನಡೆದೋಯ್ತು ಅಷ್ಟೇ. ಇದು ನನಗೊಂದು ರೀತಿ ನನ್ನ ಜೀವನದಲ್ಲಿ ಇದೊಂದು ಹಿಸ್ಟ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾಹಸಸಿಂಹ ಆದಮೇಲೆ ಇನ್ನೊಂದು ಟೈಟ್ಲ್ ಕೊಟ್ಟರು. ಆ ಟೈಟ್ಲ್ ಕೊಟ್ಟ ತಕ್ಷಣ ನಂಗೆ ಇನ್ನೊಂದು ಟೈಟ್ಲ್ ಕೊಟ್ಟ್ಯಾರೆ ಗೊತ್ತಾ ಅಂತ ಹೇಳಿದ್ರು. ಆ ಟೈಟ್ಲ್ ಅವ್ರು ಹೇಳಿದ ತಕ್ಷಣ ನಾನು ನಕ್ಬಿಟ್ಟೆ ನಾನು. ಯಾಕೆ ಎಂದು, ಆ ಟೈಟ್ಲ್ ಏನು ಅಂತ ಹೇಳಿದ್ರೆ ಅಭಿನವ ಭಾರ್ಗವ ಅಂತ. ಅಂದರೆ ಅಭಿನವ ಭಾರ್ಗವ Vishnuvardhan. ಸೊ Vishnuvardhan ಹೆಸರು ಬರೋಕ್ಕಿಂತ ಮುಂಚೆ ನನ್ನ ಹೆಸರು ಇರುತ್ತೆ. ಸೊ ಭಾರ್ಗವ ಬಂದು Vishnuvardhan ಬರುತ್ತೆ. ನಾನು ಹೇಳಿದೆ ಅವನಿಗೆ, ನೋಡು ನಿನ್ನ ಹೆಸರು ಬರೋಕ್ಕಿಂತ ಮುಂಚೆ ನನ್ನ ಹೆಸರು ಬಂದಿದೆ, ಆದ್ದರಿಂದ ನಿನ್ನ ಜೊತೆ ನಾನು ಯಾವಾಗಲೂ ಇರ್ತೀನಿ ಅಂತ ಹೇಳ್ತಾ ಇದ್ದೆ.
ನಾಗರಹಾವು ಜನಜಾರಿತವಾದಂತಹದ್ದು, ಪ್ರಸಿದ್ಧಿಯಾದಂಥದ್ದು, ಎಲ್ಲರ ಮನಸ್ಸಿನಲ್ಲಿ ಉಳಿದಂಥದ್ದು. ಚಿತ್ರ ಮಾತ್ರ ಅಲ್ಲ, ಅಭಿನಯ ಕೂಡ ಅದು ನಾಗರಹಾವು ಆಗುತ್ತೆ. ಅದಕ್ಕಿಂತ ಮುಂಚೆನೂ Vishnuvardhan ನನಗೆ ಪರಿಚಯ. ನ್ಯಾಷನಲ್ ಕಾಲೇಜಲ್ಲಿ ಆತ ಸ್ಟೂಡೆಂಟಾಗಿ ಇದ್ದಾಗ ಇಂಟರ್ಸೆಕ್ಷನ್ ಡ್ರಾಮಾ ಕಾಂಪಿಟಿಷನ್ಗೆ ನನ್ನ ಜಡ್ಜಾಗಿ ಕರೆದಿದ್ರು. ಆವಾಗ ನೋಡಿದ್ದು, ಆದರೆ ಯಾರೋ ಒಬ್ಬ ಹುಡುಗ ಅಂತ ನೋಡಿದ್ದು ಅಷ್ಟೇ. ಮುಂದೆ ಏನಾಗ್ತಾನೆ ಏನು ಸಮಾಚಾರ ಅಂತಲ್ಲ. ಜಡ್ಜಸ್ದು ಒಂದು ಪ್ರೈಸು ಆ ಹುಡುಗನಿಗೆ ಅಂದು ಕೊಟ್ಟಿದ್ದು. ಹುಡುಗ ಒಂದು ಹುಡುಗಿ ರೋಲ್ ಮಾಡಿದ್ದು ಅದು ನಮ್ಮ ಜೊತೆ. ಅಂಕಲ್ ಅಂಕಲ್ ಅಂತ ಪ್ರಾರಂಭ ಆಯಿತು, ಆಮೇಲೆ ಸಾರ್ ಸಾರ್ ಅಂತ ಆಯಿತು, ಆಮೇಲೆ ಶಿವರಾಮಣ್ಣನಾಗಿ ಒಂದು ಮುಕ್ತಾಯಕ್ಕೆ ಬಂತು. ಸೆಟ್ಟಲ್ಲಿ Vishnuvardhan ಒಂದು ಒಂದು ವಿಚಿತ್ರವಾದಂಥ ಮನೋಭಾವ ಅಂತ ಹೇಳ್ಬೋದು. ಸೆಟ್ಟಲ್ಲಿ ಪಾತ್ರ ಹೇಗಿರುತ್ತೋ ಆ ಮನೋಭಾವನೂ ಕೂಡ ಹಾಗಿರೋದು. ಯಾಕೆಂದರೆ ಡೈರೆಕ್ಟರ್ಗಳು ಕೂಡ ತುಂಬ ಸಲಿಗೆಯಿಂದ ಇದ್ದರೆ ಆತನು ಕೂಡ ಒಂದು ಸ್ವೇಚ್ಛೆಯಾಗಿ ಅಭಿನಯಿಸ್ತಾನೆ. ಅದು ಸಾಮಾನ್ಯ. He must be very free with the director. ಪಾತ್ರದ ಮೂಡು ಯಾವ ರೀತಿ ಇರುತ್ತೋ, ಆವತ್ತಿನ ದಿವಸ ಏನೋ ತುಂಬ ಸೀರಿಯಸ್ಸು, ತುಂಬ ಇದು ಅಟ್ಯಾಕಿಂಗ್ ಇರುತ್ತೆ, ಆ ಮೂಡೇ ಹಾಗೆ ಬರ್ತಾನೆ, ಮೇಕಪ್ಪಿಂದ ಹಾಗೆ ಬರೋದು, ಹಾಗೆ ಹಾಂ ಹಲೋ ಹಲೋ ಅಂದ್ಕೊಂಡು ಆ ಕ್ಯಾರೆಕ್ಟರ್ ಒಳಗೆ ಹೊರಟೋಗ್ಬಿಡೋದು. ಆಮೇಲೆ ಲೈಟ್ ಆಗಿದೆ ಅಂದರೆ ಎಲ್ಲರನ್ನೂ ಗೇಲಿ ಮಾಡಿಕೊಂಡು ಚುಡಾಯಿಸ್ಕೊಂಡು ಇದು ಮಾಡ್ಕೊಂಡಿದ್ದೆ. ಆ ಥರನೇ ಆ ಜೋವಿಯಲ್ ಕ್ಯಾರೆಕ್ಟ್ರು, ಜೋವಿಯಲ್ ಅಟ್ಮಾಸ್ಫಿಯರ್ನ ಆ ಕ್ರಿಯೇಟ್ ಮಾಡಿಕೊಂಡು ಮಾಡುವಂಥ ಒಂದು ವಿಧಾನ. ಒಂದೊಂದು ಸರ್ತಿ ಡಿಸ್ಕಷನ್ ಆಗಿದ್ದು ಆಗದಿರ ಅವರೇನೋ ನಾವು ಇದು ಮಾಡಿಕೊಂಡು ತಿರುಗಿ ಮೊದಲು ಏನು ಹೇಳಿದ್ರೋ ಅದನ್ನು ಬಿಟ್ಟು ಬೇರೆಯೇ ಮಾಡ್ತಾ ಇದ್ದಾರೆ ಅಂದಾಗ ಅಪ್ಸೆಟ್ ಆಗ್ತಾ ಇದ್ದ. ಅವು ಹೇಳುವ ಆತ ಯಾವಾಗಲೂ ನಾನು ಡೈರೆಕ್ಟರ್ಸ್ ಆರ್ಟಿಸ್ಟ್ ಅಂತ, ಅಂದರೆ ಡೈರೆಕ್ಟರ್ ಹೇಳ್ದಾಗ ಕೇಳ್ಕೊಂಡು ಮಾಡುವಂಥ ಆರ್ಟಿಸ್ಟ್ ಅಂತ. ಅದು ನಾನು ಅಕ್ಷರಶಃ ಸರಿ ಅಂತ ನಾನು ಒಪ್ಪಲ್ಲ. ಅದು ಬದಲಾವಣೆಗಳಿಗೂ ಕೂಡ ಆತ ಇಂಪ್ರೂವ್ನೂ ಮಾಡ್ತಾ ಇದ್ದ. ವಿಷ್ಣು ಆಧ್ಯಾತ್ಮಿಕ ಅನ್ನೋದು ಏನು ಅಂತ ಹೇಳಿದ್ರೆ, ವೃತ್ತಿನಲ್ಲಾಗಲಿ ಜೀವನದಲ್ಲಾಗಲಿ ಎಲ್ಲರಿಗೂ ಕೂಡ ಬೆಳಕು ಕಾಣದೇ ಇರುವಾಗ ಸ್ವಲ್ಪ ಮಟ್ಟಿಗೆ ಬುದ್ಧಿ ಇರೋರು, ಜ್ಞಾನ ಇರೋರು, ಸಂಸ್ಕಾರ ಇರೋರು, ಸಂಸ್ಕೃತಿ ಇರೋರು ಆಧ್ಯಾತ್ಮಿಕದ ಕಡೆ ಹೋಗ್ತಾರೆ. ತೋರಿಸ್ಕೋತಾ ಇರಲ್ಲ, ಯಾವುದೋ ತನ್ನ ಜ್ಞಾನನ ತೋರಿಸ್ಕೋತಾ ಇರಲ್ಲ, ಯಾವಾಗಲೂ ಆವಾಗ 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 ಇದು. ವಿಷ್ಣು ಹಾಗೂ ambrish ಇಬ್ಬರು ನೂರು ಚಿತ್ರಗಳನ್ನ ಇದು ಮಾಡಿಕೊಂಡ್ರು. ನಾನು ಅವರಿಬ್ಬರ ಹತ್ರ ಮಾತಾಡಿದೆ, ಏಯ್ ನಿಮ್ಮದು ಒಂದು ಒಳ್ಳೆ ಸಮಾರಂಭ, ಪಬ್ಲಿಕ್ ಸಮಾರಂಭ ಮಾಡೋಣ, ಅವ್ರು ಬೆಳಿಬೇಕು, ಮುಂದೆ ಬರಬೇಕು, ಅದು ಜನಕ್ಕೆ ಗೊತ್ತಾಗಬೇಕು ಅನ್ನೋ ಮನೋಭಾವದಿಂದ ಹೇಳಿದೆ. ಆದರೆ ಒಪ್ಕೊಳ್ಳಿಲ್ಲ, ಇಬ್ಬರು ಒಪ್ಕೊಳ್ಳಿಲ್ಲ, ಅದಕ್ಕೆ ಯಾಕೋ ಒಪ್ಕೊಳ್ಳಿಲ್ಲ, ಮಾಡಲಿಲ್ಲ.
ವಿಷ್ಣು ನನಗೆ ಭಾಳ ಚಿಕ್ಕಂದಿನಿಂದ ಸ್ನೇಹ. ನಾವೇನು ಸಿನಿಮಾದಲ್ಲಿ ಅವನು ಹೀರೋ, ನಾನು ಡೈರೆಕ್ಟ್ರು, ನಾವಿಬ್ಬರು ಜೊತೆಯಲ್ಲಿ ಕೆಲಸ ಮಾಡ್ತೀವಿ ಅಂತ ಕನಸಿನಲ್ಲೂ ಎಣಿಸಿರಲಿಲ್ಲ. ವಿಷ್ಣುಗೆ ಸ್ವಲ್ಪ ಕ್ರಿಕೆಟ್ ಅಂದರೆ ಭಾಳ ಹುಚ್ಚು ಜಾಸ್ತಿ. ಒಂದು ಬ್ಯಾಟು ಒಂದು ಬಾಲ್ ಇಟ್ಕೊಂಡು ಅಲ್ಲಿ ಪ್ರೀಮಿಯರ್ ಸ್ಟುಡಿಯೋನಲ್ಲಿ ಆಡ್ತಿದ್ದು ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ನಾಗರಹಾವು ಸ್ಕ್ರೀನ್ ಟೆಸ್ಟು ಮೈಸೂರಲ್ಲಿ ನಡೀತು. ನಲ್ಲಿ ವೀರಾಸ್ವಾಮಿಯವರು ನಮ್ಮ ತಂದೆಯವರ ಚಿತ್ರಗಳ ಎಲ್ಲ ಚಿತ್ರಗಳನ್ನು ಅವರೇ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರು. ನಾನು ಭಾಳ ಕ್ಲೋಸ್ ಆಗಿದ್ದೆ ಅವ್ರಿಗೆ. ಆವಾಗ ಆ ಶೂಟಿಂಗ್ ಎಲ್ಲ ನಾನೇ ಅರೇಂಜ್ ಮಾಡಿದ್ದು ಪ್ರೀಮಿಯರ್ ಸ್ಟುಡಿಯೋನಲ್ಲಿ. Vishnuvardhan ಗೆ ಆ ಗ್ಲ್ಯಾಮರು, ಆ ಲುಕ್ಕು, ಆ ಆ್ಯಂಗ್ರಿ ಯಂಗ್ ಮ್ಯಾನ್ ಲುಕ್ಕು, ಆಮೇಲೆ ಒಂದು ಸ್ಪೆಷಲ್ ಕಣ್ಣು, ಒಂಥರ ಆ ಹಾವಿನ ದ್ವೇಷ ಹಾಡಿಗೆ ಸೂಟ್ ಆಗೋ ಒಂಥರ ಇತ್ತು. ಆದ್ದರಿಂದ ಪುಟ್ಟಣ್ಣವ್ರ ಮನಸ್ಸಿನಲ್ಲಿ ಡಿಸೈಡ್ ಮಾಡಿದರು. ಬಟ್ ಆದರೂ ಸುಮ್ಮನೆ ಒಂದು ಬೇರೆ ಕಂಪ್ಯಾರಿಸನ್ಗೆಲ್ಲ ಬೇರೆ ಹುಡುಗರನ್ನ ನೋಡಿದರು. ನನ್ನ ಕೈನಲ್ಲೂ ಹೇಳಿದರು ಪುಟ್ಟಣ್ಣವರು, ಇವನೇ ಕರೆಕ್ಟ್ ಅದಕ್ಕೆ ಅಂತ. ಆಮೇಲಿಂದ ನಮ್ಮ ತಂದೆಯವರು ಕೂಡ ಹೇಳಿದರು ವಿಷ್ಣುನೇ ಸೂಟಬಲ್ ಆಗ್ತಾನೆ ಅಂತ. ನಾನು, ವಿಷ್ಣು, ambrish ಮೂರು ಜನ ಮೈಸೂರಲ್ಲಿ ಮೋಟರ್ ಸೈಕಲಲ್ಲಿ ಸುತ್ತೋದು. ಅದು ಪುಟ್ಟಣ್ಣವ್ರಿಗೆ ಒಂದ್ಸರಿ ಗೊತ್ತಾಗಿ ಸಿಕ್ಕಾಪಟ್ಟೆ ಬೈದಿದ್ರು ನನ್ನ, ನಿಮ್ಮ ಮೋಟರ್ ಸೈಕಲೇ ತೊಗೊಂಡ್ಬಿಡ, ಕಾರ್ ಇದೆಯಲ್ಲ ತೊಗೊಂಡೋಗು ಪ್ರೊಡಕ್ಷನ್ದು ಅಂತ. ಅವ್ನು ಹೀರೋ ಆಗ್ತೀಯಾನ, ಅವ್ನು ತೊಗೊಂಡೋಗಿ ರೋಡಲ್ಲೆಲ್ಲ ಮಾರ್ತಾ ಇದೆಯಾ ನೀನು ಅಂತ. ಇಲ್ಲ ಸರ್, ಅವನು ಮೋಟರ್ ಸೈಕಲ್ ಕಲಿಯೋಕ್ಕೆ ಅಂತ ಹೋಗ್ತಾ ಇದ್ದಾನೆ ಅಂಥೇಳಿ ಪುಟ್ಟಣ್ಣ ಅವ್ರಿಗೆ ನಾನು ಹೇಳ್ತಾ ಇದ್ದೆ. ಒಂದು ಸುಮಾರು ಹತ್ತು ಹದಿನಾಲ್ಕು ಚಿತ್ರನ ಜೊತೆ ಮಾಡಿ ಅರ್ಧ ಫಿಲಮ್ ಜೀವನದಲ್ಲಿ ವಿಷ್ಣು ಜೊತೆನೇ ಕಳೆದಿದೆ. ಅದನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ. ವಿಷ್ಣು ಇವತ್ತಿಲ್ಲದೆ ಇರ್ಬೋದು, ಏಳು ವರ್ಷ ಆಗಿದೆ ಹೋಗಿ, ಬಟ್ ಆದರೂ ನಮ್ಮ ಹೃದಯದಲ್ಲಿ, ನಮ್ಮ ಕಣ್ಮುಂದೆ ವಿಷ್ಣು ಎಲ್ಲೋ ಇದ್ದಾನೆ ಅನ್ನೋದೇ ಒಂದು ಮನಸ್ಸಿಗೆ. muthinahara ಅಂತ ಒಂದು ಸಂಕಲನ, ಎಲ್ಲ ಸೋಲ್ಜರ್ಸ್ ಕತೆ. ಫಸ್ಟು ಸ್ನೋಗೆ ಹೋದ್ವಿ. ಆ ಸ್ನೋನಲ್ಲಿ ಮೈನಸ್ ಹದಿನೇಳು ಡಿಗ್ರಿ, ಹದಿನೆಂಟು ಡಿಗ್ರಿ, ದಿನ ನಾಲ್ಕು ಕಿಲೋಮೀಟ್ರು ಐದು ಕಿಲೋಮೀಟ್ರು ನಡಿಬೇಕಾಗಿತ್ತು. ಆಮೇಲಿಂದ ಅಲ್ಲಿ ಕಂಪ್ಲೀಟ್ ಡಿಫೆನ್ಸ್ನವರು ನಮಗೆ ನಮಗೆ ಕೊಟ್ಬಿಟ್ಟಿದ್ರು ಒಂದು ಎರಡು ಸಾವಿರ ಜನ ಸೋಲ್ಜರ್ಸು, ನೂರು ಜೀಪು, ನೂರು ಟ್ಯಾಂಕ್ಸು. ಆಮೇಲಿಂದ ಒಂದು ಯೂನಿಟೇ ನಮ್ಮ ಕೈನಲ್ಲಿತ್ತು, ಒಂದು ರೆಜಿಮೆಂಟು. ಈ ಒಂದು ಎಲ್ಲ ಎನ್ಕೌಂಟರ್ಸ್ ಮಧ್ಯೆ ವಿಷ್ಣು ಪಾಪ ಒಂದು ದಿವಸ ನನಗೆ ತುಟುಕ್ ಬಿಟುಕ್ ಅನ್ನಲಿಲ್ಲ. ಅದಾದಮೇಲೆ ಮರಳುಗಾಡಿಗೆ ಬಂದ್ವಿ. ಮರಳುಗಾಡಲ್ಲಂತೂ ಊಟವೇ ಇಲ್ಲ, ಯಾಕೆಂದರೆ ಆ ಗಾಳಿಗೆ ಎಲ್ಲ ಚಿಕ್ಕ ಚಿಕ್ಕ ಪಾರ್ಟಿಕಲ್ಸು ಊಟದ ತಟ್ಟೆಯಲ್ಲಿ ಸೇರ್ಕೊಂಡ್ಬಿಡೋದು, ಊಟ ಮಾಡೋಕ್ಕೆ ಆಗ್ತಿಲ್ಲ. ತಲೆ ಬೋಳಿಸೋ ಸೀನು ನಾನು ಹೇಳೇ ಇರಲಿಲ್ಲ.
ಕೊನೆಯಲ್ಲಿ ಹೇಳಬೇಕಾಗಿ ಬಂತು, ಈ ಥರ ಚೈನೀಸ್ ಟಾರ್ಚರ್ ಅಂತ ಒಂದಿದೆ, ಅದು ತಲೆ ಬೋಳಿಸ್ಬಿಟ್ಟು ತಲೆ ಮೇಲೆ ನೀರು ಹಾಕ್ತಾರೆ ಅಂತ. ಅಮೀರ್ ಖಾನ್, ಕಮಲ್ ಹಾಸನ್ ಎಲ್ಲ ಈಗ ಮಾಡಿದ್ರು, ಬಟ್ ವಿಷ್ಣು ಆಗಲೇ ನೈಂಟಿ ಒನ್ನಲ್ಲೇ ಆ ಥರದ್ದೊಂದು ಹೆಡ್ ಶೇವ್ ಮಾಡಿರೋ ಸೀನು, ಪ್ಲಸ್ ಆ ಪರ್ಫಾರ್ಮೆನ್ಸು, ಆ ಟಾರ್ಚರ್ಗೆ ಆ ಕೂಗೋದಿದೆಯಲ್ಲ, ಡಬ್ಬಿಂಗಲ್ಲಂತೂ ಸಾಕಾಗೋಯ್ತು ಪಾಪ, ಕೂಗಿ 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 ಕೂಗಿ. ಏಕೆಂದರೆ ಒಂಥರ ಹಾರರ್ ಅದು, ಆ ಕೂಗೋದು, ಆ ವಾಟರ್ ಟಾರ್ಚರ್. ಸೊ ಹೀಗೆ ವಿಷ್ಣು ಒಂದು ಹಿಸ್ಟಾರಿಕಲ್ ಫಿಗರ್. ಇವತ್ತು ಇವತ್ತು ನಾವು ನೆನೆಸ್ಕೊಂಡಾಗ ವಿಷ್ಣು ಇಲ್ಲದೆ ಇರೋದು ಮನಸ್ಸಿಗೆ ಭಾಳ ಬೇಜಾರಾಗುತ್ತೆ.
ದೊಡ್ಡ ಸ್ನೇಹ ನಮ್ಮದು. ಅವರು ಚಿತ್ರನಟರಾಗೋದಕ್ಕೆ ಮುಂಚೆ, ನಾನು ಚಿತ್ರರಂಗಕ್ಕೆ ಬರೋದಕ್ಕೆ ಮುಂಚೆ ನಾವುಗಳು ಸ್ನೇಹಿತರಾಗಿದ್ವಿ. ಯಜಮಾನ, ಕೋಟಿಗೊಬ್ಬ, ಹೃದಯವಂತ, ಕರ್ಣ, ಜನನಾಯಕ, ಇದೆಲ್ಲ ಅವ್ರ ಸಿನಿಮಾ ಹೆಸರಲ್ಲ, ಅವ್ರ ವ್ಯಕ್ತಿತ್ವ ಅಂತದ್ದು. ನಮ್ಮ ದುರಂತ ಅವ್ರನ್ನ ನಾವು ಬಹಳ ಬೇಗ ಕಳ್ಕೊಂಡಿದ್ದೀವಿ ಅಷ್ಟೇ. ನಾವು ಅನ್ಕೊಳ್ತಾ ಇದ್ದೀವಿ ಅವ್ರು ನಮ್ಮಿಂದ ದೂರ ಇದ್ದಾರೆ ಅಂತ. ಅವ್ರು ನಮ್ಮಿಂದ ದೂರ ಇಲ್ಲ. ಈ ಕಾರ್ಯಕ್ರಮದಲ್ಲಿ ಇಲ್ಲೆಲ್ಲೋ ಇದ್ದಾರೆ. ನಾವು ಯಾರನ್ನು ಬೇಕಾದರೂ ಇಷ್ಟಪಡ್ಬೋದು, ಆದರೆ ಅಂಥವ್ರು ನಮ್ಮನ್ನು ಇಷ್ಟಪಡೋದಿದೆಯಲ್ಲ, ಅದೊಂದು ದೊಡ್ಡ ವಿಶೇಷ, ಅದೊಂದು ಸೌಭಾಗ್ಯ, ಅದೊಂದು ವರ ಅಂತ ನಾನು ಭಾವಿಸಿದ್ದೀನಿ. ಅವರೊಬ್ಬ ಶ್ರೇಷ್ಠ ನಟ, ಅದಕ್ಕೆ ಅವ್ರಿಗೆ ಅಭಿನವ ಭಾರ್ಗವ ಅಂತ ಹೆಸರು ಕೊಟ್ಟಿದ್ದು. ಅಂಥ ಒಬ್ಬ ನಟನಿಗೆ ನಮ್ಮ ರಾಜ್ಯ ಸರ್ಕಾರ ಸರಿಯಾದ ಪುರಸ್ಕಾರಗಳನ್ನು ಮಾಡಿಲ್ಲ ಅಂತ ಅವ್ರಿಗೇನು ಅದು ಆಸೆ ಇರಲಿಲ್ಲ ಬಿಡಿ. ಅವರ ಫ್ಯಾನ್ ಅಂತಂದರೆ ಅವ್ರಿಗೆ ದಿಲೀಪ್ ಕುಮಾರ್ ತುಂಬ ಇಷ್ಟ. ಶಿಸ್ತಿನ ಸಿಪಾಯಿ, ಸರಿಯಾದ ಸಮಯ ಒಂಬತ್ತಕ್ಕೆ ಅಂದ್ರೆ ಒಂಬತ್ತಕ್ಕೆ, ಎಂಟೂವರೆ ಅಂದರೆ ಎಂಟೂವರೆ ಅಲ್ಲಿರೋರು, ಪ್ರತ್ಯಕ್ಷ ಆಗೋರು, ಕಾಣಿಸ್ತಾ ಇರಲಿಲ್ಲ, ಟಕ್ ಅಂತ ಅಲ್ಲಿರೋರು. ಶಿಸ್ತಿನ ಸಿಪಾಯಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರಲ್ಲಿ ವಿಶೇಷವಾದ ಗುಣ ಅಂತಂದರೆ ಮಹಿಳೆಯರಿಗೆ ವಿಶೇಷವಾದ ಗೌರವ ಕೊಡೋರು. ಅವರು ಯಾರನ್ನೂ ಏಕವಚನದಲ್ಲಿ ಮಾತಾಡಿಸ್ತವ್ರಲ್ಲ, ಏನೇ ಅಂತ ಮಾತಾಡಿಸ್ತವ್ರಲ್ಲ. ಸಿಂಹ ಇಲ್ಲದೆ ಇರ್ಬೋದು, ಸಿಂಹ ಗರ್ಜನೆ ನನ್ನ ಕಿವಿಯಲ್ಲಿ ಎಕೋ ಆಗ್ತಾನೇ ಇದೆ, ಎಕೋ ಆಗ್ತಾನೇ ಇದೆ. ಹೌಲಾ ಹೌಲಾ.
ಮೊದಲನೇದಾಗಿ ವಿಷ್ಣು ಸರ್ ಬಂದು ನನ್ನ ತುಂಬ ನಂಬುತ್ತಾ ಇದ್ದರು. ನಾನೇನು ಕಥೆ ಬರಿತೀನಿ, ಯಾವ ಥರ ಪಾತ್ರ ಸೃಷ್ಟಿ ಮಾಡ್ತೀನಿ ಏನು ಕೇಳ್ತಿರ್ಲಿಲ್ಲ ಅವರು. ಒಂದು ಒಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಮೊದಲು ಕೇಳ್ತಿದ್ರು. ಯಾಕೆಂದರೆ ಅವರು ಕಾಸ್ಟ್ಯೂಮ್ ಯಾವ ರೀತಿ ಬರುತ್ತೆ, ನಾನು ಏನು ಪಾತ್ರ ಹೇಗೆ ರೆಡಿ ಆಗಬೇಕು ಅಂತ ಕೇಳ್ತಿದ್ರು. ವೀರಪ್ಪ ನಾಯಕ ಮಾಡುವಾಗ ಗೊತ್ತಾಗಲಿಲ್ಲ ನಾನೊಂದು ಹೊಸ ಪಾತ್ರ ಅವ್ರಿಗೆ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಅವೆಲ್ಲ ನೋಡುವಾಗ ಅವ್ರಿಗೆ ಒಂಥರ ರೋಮಾಂಚನ ಆಗೋದು ಮೊದಲನೇದಾಗಿ. ಎರಡನೇದು ಭಯ ಶುರು ಆಗೋದು. ಅವ್ರು ಹೇಳ್ತಾಯಿದ್ರು, ನನಗೆ ಭಯ ಆಗುತ್ತೆ, ಯಾಕೆ ಸರ್ ಅಂತಿದ್ದೆ. ಇಲ್ಲ, ಇವೆಲ್ಲ ಹೊಸ ಪಾತ್ರಗಳು, ನಾನು ಮಾಡದೇ ಇರೋ ಪಾತ್ರಗಳು, ಆಮೇಲೆ ತುಂಬ ದೊಡ್ಡ ದೊಡ್ಡ ಕಲಾವಿದರು ಮಾಡುವಂಥ ಪಾತ್ರಗಳು, ನಾನು ಹೇಗೆ ಮಾಡಲಿ ಇದನ್ನು ಅಂತ ಭಯ ಪಡ್ತಾಯಿದ್ರು. ಆ ಭಯನೇ ಅವ್ರಿಗೆ ತುಂಬ ಪ್ಲಸ್ ಆಗ್ತಾಯಿತ್ತು. ಅವರನ್ನು ನಂಬಿ ಅವರನ್ನು ಕಲ್ಪನೆ ಮಾಡಿಕೊಂಡು ಯಾವ ಯಾವುದೇ ಥರದ ಪಾತ್ರವನ್ನು ಬೇಕಾದ್ರೆ ಸೃಷ್ಟಿ ಮಾಡ್ಬೋದು ಅಂತ ನಾನು ಅವ್ರಿಗೆ ತುಂಬ ಹತ್ತಿರ ಆದಮೇಲೆ ನನಗನ್ನಿಸ್ತು. ನಾನು ಕೆಲಸ ಮಾಡಿದ ಚಿತ್ರ ಕೃಷ್ಣಾನಿ ಬೇಗನೆ ಬಾರು, ಆ ಚಿತ್ರದ ನಾಯಕ ನಟರು Vishnuvardhan ಅವರು. ನೋಡಿ ಹೇಗೆ ಕೋಇನ್ಸಿಡೆಂಟ್ ಅಂತ ಹೇಳಿ. ಅವ್ರಿಗೆ ಆಗುವಂಥ ಸಂತೋಷವನ್ನು ಬೇಕಾದ್ರೆ ಎಲ್ಲರ ಜೊತೆ ಹಂಚ್ಕೋತಾರೆ, ನೋವನ್ನು ಯಾವತ್ತೂ ಹಂಚ್ಕೊಂಡಿಲ್ಲ, ಅವ್ರ ಕೋಪನ ಎಲ್ಲೂ ವ್ಯಕ್ತಪಡಿಸಿಲ್ಲ ಯಾರ ಮೇಲೂ ಕೂಡ. ಅವ್ರಿಗೆ ತುಂಬ ಕೋಪ ಆಯಿತು ಅಂತ ಹೇಳಿದ್ರೆ ಮೌನ ಆಗ್ತಾರೆ, ಆದಷ್ಟು ಬೇಗ ಸೆಟ್ನಿಂದ ಹೊರಗಡೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಬಹಳಷ್ಟು ಜನ್ಮದಿನಗಳಲ್ಲಿ ಅವ್ರ ಜೊತೆಲಿ ನಾನು ಕಳೆದಿದ್ದೀನಿ. ಇವತ್ತಿನ ಜನ್ಮದಿನ ಇವತ್ತು ಕೂಡ ಅವ್ರ ಜೊತೆಲೇ ಕಳೀತಾ ಇದ್ದೀನಿ. ಯಾಕೆಂದರೆ ಅವ್ರು ಯಾವತ್ತೂ ನಮಗೆ ಇಲ್ಲಿರ್ತಾರೆ. ಎಷ್ಟೋ ಸಲ ದುಃಖದಲ್ಲಿ, ನೋವಿನಲ್ಲಿ, ನನ್ನ ಕೋಪದಲ್ಲಿ ಅವ್ರನ್ನ ನೆನೆಸ್ಕೋತೀನಿ, ಅದನ್ನೆಲ್ಲ ಮರಿತೀನಿ.
ಸಿನಿಮಾಗೆ ಬರೋದಕ್ಕೆ ಮುಂಚೆ ನಾವು ರವೀಂದ್ರ ಕಲಾಕ್ಷೇತ್ರದಲ್ಲಿ ಭೇಟಿಯಾದದ್ದು. ಕಾರಂತರ ಮೂರು ಹೊಸ ಪ್ರಯೋಗಗಳು ಬಯಲು ನಾಟಕೋತ್ಸವ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಲ್ಲಿ. ಆಗ ಹೊಸ ಹೊಸ ನಟರನ್ನು, ಹೊಸ ಹೊಸ ರಂಗಕರ್ಮಿಗಳನ್ನು ಎಲ್ಲರನ್ನ ಸೇರಿಸ್ತಾ ಇದ್ದಂಥ ಜಾಗ ಅದು. ಅಲ್ಲಿಗೆ ಸಂಪತ್ ಕುಮಾರ್ ಉರ್ಫ್ Vishnuvardhan ರೀಡಿಂಗಿಗೆ ಬಂದ ದಿವಸಗಳು. ಅಂದಿನಿಂದ ಆತನ ಸಿನಿಮಾದ ಪಯಣ ಏನಿದೆ ಅದು ಅವನ ಬಾಲ್ಯದಲ್ಲೇ ಒಂದು ಪೂರಕವಾದಂತಹ ಸ್ಥಿತಿಯನ್ನು ಮೊದಲೇ ಕೊಟ್ಟಿತ್ತು ಅನ್ನೋದಕ್ಕೆ ಒಂದು ಸಾಕ್ಷಿ ಅಷ್ಟೆ. ವಿಷ್ಣು ತನ್ನ ಅಭಿನಯ ಶೈಲಿಯನ್ನು ಯಾವುದೋ ಒಳಗಿನ ಒತ್ತಡವನ್ನು ಹೊರಗೆ ಹಾಕುವಾಗ ನಿಜವಾಗಿಯೂ ಒಬ್ಬ ನಟನಿಗೆ ಬೇಕಾದಂತಹ ಸಾತ್ವಿಕವಾದಂಥ ಶಕ್ತಿಯನ್ನು ಆತ ಪ್ರತಿ ಚಿತ್ರದಲ್ಲಿ ಹಾಕ್ತಾ ಇದ್ರು ಅನ್ನೋದು. ಅವರು ಮಾಡಿದ ಎಲ್ಲ ಚಿತ್ರಗಳನ್ನು ನಾವು ಗಮನಿಸಿದಾಗ ಇನ್ನೂ ಒಂದಷ್ಟು ಒಳ್ಳೆ ಪಾತ್ರಗಳು ಅವರಿಗೆ ರೆಡಿ ಒಂಥರ ಮಾಡೆಲ್ ಆಗಿ ಉಳಿತಾ ಇತ್ತು ಅನ್ನೋದನ್ನು ನಾವು ಗಮನಿಸಬೇಕು. Vishnuvardhan ಬಿಟ್ಟಿದೇವನ ಬಗ್ಗೆನೇ ಯಾಕೆ ಒಂದು ಸಿನಿಮಾ ಆಗಬಾರ್ದು? ತರಾಸು ಅವರ ಕಲ್ಪನೆಯ ಚಿತ್ರದುರ್ಗದ ಕತೆಗಳನ್ನು ಇಟ್ಟುಕೊಂಡು ಯಾಕೆ ವಿಷ್ಣುಗೆ ಒಂದು ಬಹಳ ಅದ್ಭುತವಾದಂಥ ಒಂದು ಪಾತ್ರ ಆಗಬಾರ್ದು? ನಾಡು ನುಡಿಯನ್ನು ಹೇಳಿದಂಥ ಪಾತ್ರಗಳನ್ನು ವಿಷ್ಣುವಿನ ಮುಖಾಂತರ ನಾವು ನೋಡಬೇಕಾಗಿತ್ತು ಅಂತ. ಇದೊಂದು ಯಾವಾಗಲೂ ನೋವು ನನ್ನನ್ನು ಕಾಡಿದೆ. ನಾನು ಅವ್ರ ಜೊತೆ ಮಾಡಿದ ಮೊದಲ ಚಿತ್ರ ಬಂಗಾರದ ಜಿಂಕೆ ಎಂಬತ್ತರ ದಶಕದಲ್ಲಿ. ಅದಾದಮೇಲೆ ಇತ್ತೀಚೆಗೆ ಎರಡು ಸಾವಿರದ ಹತ್ತರ ಅವರ ವಿಧಿವಶರಾಗೋದಕ್ಕೆ ಮುಂಚೆ ಎರಡು ಮೂರು ವರ್ಷಗಳಲ್ಲಿ ನಮ್ಮ ಯಜಮಾನರು.
ಹಯವದನ ಅಂತ ಒಂದು ನಾಟಕ ನಾನು ಆಡಿದೆ. ಆ ಪಾತ್ರ ನೋಡಿ, ನನ್ನ ಅಭಿನಯ ನೋಡಿ ಅಪ್ಪ ಅವರು ತುಂಬ ಇಷ್ಟಪಟ್ಟರು, ಮೆಚ್ಚಿದ್ರು ಅದನ್ನು. ಋಣಾನುಬಂಧ ಅಂತ ಹೇಳ್ತಾರಲ್ಲ, ಅದು ಯಾವುದೋ ಒಂದು ಜನ್ಮದ ಒಂದು ಫಲ ಅಂತ ಅನಿಸುತ್ತೆ.
ಇವು ಎರಡು ಎರಡು ಕುಟುಂಬಗಳು ಒಂದಾದವು. ನನಗೇನೋ ಒಂದು ನೋವು ಉಂಟಾಗಿದೆ ಅಂತ ಅವ್ರಿಗೆ ಗೊತ್ತಾದಾಗ ಅವರು ಅತ್ತಿದ್ದು ಉಂಟು. ಸೊ ಈ ಥರ ನಮ್ಮ ಮನೆಗೆ ಆಗಬಾರ್ದು, ನಮ್ಮ ಮನೆಗೆ ಒಳ್ಳೇದಾಗಬೇಕು ಅಂತ ತುಂಬ ಆಸೆ ಪಡೋರು ಅವರು. ಎಕ್ಸ್ಪೆಕ್ಟ್ ಮಾಡಬೇಡಿ ಅಂತ ಹೇಳ್ತಾಯಿದ್ರು, ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ನಾವೆಲ್ಲರೂ ಜೊತೆಯಲ್ಲೇ ಇರಬೇಕು, ನಾವು ಎಲ್ಲ ಜೊತೆಯಲ್ಲಿ ಇದ್ದಾಗಲೇ, ಒಂದಾಗ ಒಂದಾಗಿ ಇದ್ದಾಗಲೇ ಆ ಒಂದು ಒಗ್ಗಟ್ಟಿನ ಒಂದು ಶಕ್ತಿಯಿಂದಾನೇ ಒಂದು ಒಂದು ಒಳ್ಳೆಯ ಸ್ಮಾರಕ ಆಗತ್ತೆ. ಮುಂದೆ ಸಾಕಷ್ಟು ಆ ಸ್ಮಾರಕದ ಮುಖಾಂತರ ಎಷ್ಟೋ ಕೆಲಸಗಳನ್ನು ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಕಾಲೇಜ್ ಕಾಲೇಜ್ ಆತ ಸ್ಯಾಟರ್ಡೆ ಸಂಡೇ ಔಟಿಂಗ್, ಈಟಿಂಗ್, ಸಂಡೇಯಿಂದ ಮತ್ತೆ ಬ್ಯಾಕ್ ಟು ಸ್ಕ್ವೇರ್ ಒನ್. ಜೊತೆಗಿರೋರು, ಕೂತ್ಕೊಳ್ಳೋರು, ಲೇಟ್ ನೈಟ್ಸ್ ನಮ್ಮ ಜೊತೆ ಕೂತ್ಕೊಂಡಿರೋರು, ಓದಿಸೋರು, ಇನ್ the sense ಜೊತೆಗಿರೋರು, ಏನು ಬೇಕು ಏನು ಬೇಡ ಎಲ್ಲ ಹೇಳೋರು. ವಿ ಲಾಂಗ್ ವಾಕ್ಸ್ ಹೋಗ್ತಿದ್ವು, ಎಲ್ಲ ಮಾತಾಡ್ತಿದ್ವು, ಎರ್ anything and everything down the earth. ಎಷ್ಟು ಪ್ರೀತಿ ಇರುತ್ತೋ ಅಲ್ಲಿ ಟಗರ್ ವಾರ್ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. So anything in the house, me and he tug of war ಜಾಸ್ತಿ. The goodness of a person is more than the badness of a person ಅಂತ. So I take all his goodness. I love my dad, so ಇದೆಲ್ಲ ನಿಶ್ವರ.